ನಮಸ್ಕಾರ, welcome to Vaastu Jyothi. ನೋಡಿ, ಈಗ ಮಾಸ ಭವಿಷ್ಯ, ಸೆಪ್ಟೆಂಬರ್ ತಿಂಗಳದು ಮಾಸ ಭವಿಷ್ಯ ಯಾವ ಥರ ಇದೆ ಅಂತ ತಿಳ್ಕೊಳ್ಳೋಣ. ಈ ತಿಂಗಳಲ್ಲಿ ಯಾರ್ಯಾರಿಗೆ ನೋಡಿ, ಮೊದಲನೇದಾಗಿ ಗ್ರಹ ಬದಲಾವಣೆ. ಗ್ರಹ ಈ ತಿಂಗಳಲ್ಲಿ ಶುಕ್ರ ಬದಲಾವಣೆ ಇದೆ, ಕುಜ ಬದಲಾವಣೆ ಇದೆ, ಸೂರ್ಯ ಬದಲಾವಣೆ ಇದೆ, ಬುಧ ಬದಲಾವಣೆ ಇದೆ. ಸೊ ನಮಗೆ ಸೆಪ್ಟೆಂಬರ್ ತಿಂಗಳಲ್ಲಿ ಅರ್ಧ ಭಾಗದ ನಂತರ ಮೆಜಾರಿಟಿ ಪ್ಲಾನೆಟ್ಸು ಚೇಂಜ್ ಆಗ್ತಾ ಇದೆ. ಸೊ ತುಂಬ ಜನಕ್ಕೆ ಯಾರಿಗೆ ನಿಧಾನ ಆಗಿದೆಯೋ ಕೆಲಸ ಕಾರ್ಯಗಳಿಗೂ ಅವ್ರಿಗೆಲ್ಲ ಮತ್ತೆ ಒಳ್ಳೊಳ್ಳೆ ಅವಕಾಶ ಸಿಗುತ್ತೆ, ಈಗ ಯೋಚನೆ ಮಾಡೋಂಥ ಅವಶ್ಯಕತೆ ಇಲ್ಲ. ಒಟ್ಟಾರೆ ತಗೊಂಡ್ರೆ ಸೆಪ್ಟೆಂಬರ್ ತಿಂಗಳಲ್ಲಿ ದ್ವಾದಶ ರಾಶಿ ಫಲಗಳನ್ನು ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ಮುಹೂರ್ತ ಭಾಗ. ಸೊ ನಮ್ಗೆ ಏನಾಗ್ತಿದೆ, ಈಗ ಪಿತೃಪಕ್ಷ ಶುರು ಆಗ್ಬಿಡುತ್ತೆ. ಅದಕ್ಕೆ ಮುಂಚೆ ಮುಹೂರ್ತಗಳು ನೀವು ನೋಡ್ಕೋಬೇಕಾಗುತ್ತೆ. ಸೆಪ್ಟೆಂಬರ್ ಏಳರ ನಂತರ ಪಿತೃಪಕ್ಷ ಶುರು ಆಗ್ಬಿಡುತ್ತೆ. ಹಾಗಾಗಿ ನಿಮಗೆ ಸೆಪ್ಟೆಂಬರ್ ಮೂರು ಏಕಾದಶಿ ಪೂರ್ವಾಷಾಢ ನಕ್ಷತ್ರ ಬುಧವಾರ ಬರುತ್ತೆ. ಯಾವ್ಯಾವ ನಕ್ಷತ್ರಗಳು ನೋಡಿ, ಅಶ್ವಿನಿ, ಕೃತಿಕಾ, ಮೃಗಶಿರ, ಪುನರ್ವಸು, ಆಶ್ಲೇಷ, ಮಘ, ಉತ್ತರ ಫಾಲ್ಗುಣಿ, ಚೈತ್ರ, ವಿಶಾಖ, ಜ್ಯೇಷ್ಠ, ಮೂಲ, ಉತ್ತರಾಷಾಢ, ಧನಿಷ್ಠ, ಪೂರ್ವಭಾದ್ರ, ರೇವತಿ. ಇದು ಮೂರನೇ ತಾರೀಕು ಏಕಾದಶಿಗೆ ಇರುವಂಥವ್ರಿಗೆ ನಮಗೆ ಪೂರ್ವಾಷಾಢ ನಕ್ಷತ್ರದವ್ರಿಗೆ ಈ ನಕ್ಷತ್ರಗಳು ನಿಮಗೆ ನಕ್ಷತ್ರದವರು ಮುಹೂರ್ತ ಭಾಗ ಇಟ್ಕೋಬೋದು. ನಂತರ ನಾಲ್ಕನೇ ತಾರೀಕು ದ್ವಾದಶಿ ಉತ್ತರಾಷಾಢ ನಕ್ಷತ್ರ ಗುರುವಾರ, ಅಶ್ವಿನಿ, ಭರಣಿ, ರೋಹಿಣಿ, ಆರಿದ್ರ, ಪುಷ್ಯ, ಮಘ, ಪೂರ್ವ ಫಾಲ್ಗುಣಿ, ಹಸ್ತ, ಸ್ವಾತಿ, ಅನುರಾಧ, ಮೂಲ, ಪೂರ್ವಾಷಾಢ, ಶ್ರವಣ, ಶತಭಿಷ, ಉತ್ತರಾಭಾದ್ರ, ಅಶ್ವಿನಿ, ಭರಣಿ. ಸೊ ಈ ನಕ್ಷತ್ರದವರು ನೀವು ನಾಲ್ಕನೇ ತಾರೀಕು ದ್ವಾದಶಿ ದಿವಸ ಉತ್ತರಾಷಾಢ ನಕ್ಷತ್ರ ಗುರುವಾರ ಬೀಳುತ್ತೆ. ಸೊ ಅವರೇನಾದರೂ ಮುಹೂರ್ತ ಭಾಗ ಏನಾದರೂ ಶುಭ ಕಾರ್ಯಗಳನ್ನ ಬೇಕಾದ್ರೆ ಇಟ್ಕೋಬೋದು. ನೋಡಿ, ಐದನೇ ತಾರೀಕು ತ್ರಯೋದಶಿ, ಶ್ರವಣ ನಕ್ಷತ್ರ ಶುಕ್ರವಾರ. ಯಾವ್ಯಾವ ನಕ್ಷತ್ರದವ್ರಿಗೆ ಯಾವ ಬರುತ್ತಿದೋ, ಭರಣಿ, ಕೃತಿಕಾ, ಮೃಗಶಿರ, ಪುನರ್ವಸು, ಆಶ್ಲೇಷ, ಪೂರ್ವ ಫಾಲ್ಗುಣಿ, ಉತ್ತರ ಫಾಲ್ಗುಣಿ, ಚೈತ್ರ, ವಿಶಾಖ, ಜ್ಯೇಷ್ಠ, ಪೂರ್ವಾಷಾಢ, ಉತ್ತರಾಷಾಢ, ಧನಿಷ್ಠ, ಪೂರ್ವಭಾದ್ರ, ರೇವತಿ. ಈ ನಕ್ಷತ್ರದವರು ಶುಭ ಕಾರ್ಯಗಳು ಮಾಡ್ಕೋಬೋದು. ಇವಾಗ ಮತ್ತೆ ಅದ್ರ ನಂತರ ಪಿತೃಪಕ್ಷ ಇಪ್ಪತ್ತನೇ ತಾರೀಕು ತನಕ ನಿಮಗೆ ಮುಹೂರ್ತಗಳು ಸಿಗಲ್ಲ. ಮುಂಬರುವ ದಿನಗಳಲ್ಲಿ ಆ ಮುಹೂರ್ತ ಭಾಗನ ನೋಡೋಣ. ಈಗ ದ್ವಾದಶ ರಾಶಿಗಳ ಫಲ ನಮಗೆ ಸೆಪ್ಟೆಂಬರ್ ತಿಂಗಳಲ್ಲಿ. ನಂತರ ಮಕರ ರಾಶಿ ನೋಡಿ, ಮಕರ ರಾಶಿಯವರಿಗೆ ಆರನೇ ಮನೆಯಲ್ಲಿ ಗುರು ಸಂಚಾರ, ಏಳರಲ್ಲಿ ಶುಕ್ರ ಸಂಚಾರ. ಏಳರಲ್ಲಿ ಶುಕ್ರ ಸಂಚಾರ ಮಾಡ್ತಾ ಇದ್ರು ಕೂಡ ಪ್ರೀತಿ ಪ್ರೇಮದಲ್ಲಿ ನಿರಾಸೆ, ವೈಮನಸ್ಯ, ಪತಿ ಪತ್ನಿಯಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಕಿತ್ತಾಟ, ಡೌಟ್ಗಳು ಕ್ರಿಯೇಟ್ ಆಗುತ್ತೆ ಏಳನೇ ಮನೆಯಲ್ಲಿ ಶುಕ್ರ ಸಂಚಾರ ಮಾಡಿದ್ರೆ. ಅಷ್ಟಮದಲ್ಲಿ ಬುಧ ಚೆನ್ನಾಗಿದೆ, ನಿಮ್ಮ ಕೆಲಸ ಕಾರ್ಯಗಳಲ್ಲಿ ವ್ಯಾಪಾರದಲ್ಲಿ ಅಭಿವೃದ್ಧಿ ಕೊಡುತ್ತೆ. ಬಟ್ ರವಿ ಅಲ್ಲ. ರವಿ ಏನಾಗುತ್ತೆ, ಅಷ್ಟಮದಲ್ಲಿದ್ದಾಗ ನಿಮಗೆ ಅನ್ನೆಸೆಸರಿ ಆತಂಕ ಕೊಡುತ್ತೆ, ಭಯ ಕೊಡುತ್ತೆ. ಬಟ್ ಅದು ಒಂಬತ್ತನೇ ಮನೆಗೆ ಹೋಗುತ್ತೆ ನಿಮಗೆ ರವಿ. ಅವಾಗ ತಕ್ಕ ಮಟ್ಟಿಗೆ ಈ ಭಯ ಆತಂಕ ಕಡಿಮೆ ಆಗುತ್ತೆ. ಆದರೆ ಕ ನಷ್ಟಗಳು ಜಾಸ್ತಿ ಆಗುತ್ತೆ ಬುಧ. ಸೊ ಹಂಗಾಗಿ ಮಕರ ರಾಶಿಯವರಿಗೆ ಈ ತಿಂಗಳು ಮಿಶ್ರ ಫಲ ಅಂತಲೇ ಹೇಳ್ಬೋದು. ಯಾಕಂದರೆ ರವಿ ಬುಧ ಇಬ್ಬರೂ ಎಂಟು ಒಂಬತ್ತರ ಸಂಚಾರ ಮಾಡ್ತಿರೋದ್ರಿಂದ ಅಂತ ಲಾಭದಾಯಕವಾಗಿಲ್ಲ. ಶುಕ್ರ ಕೂಡ ಸಪ್ತಮದಲ್ಲಿದ್ದರೆ ಒತ್ತಡಗಳಿರುತ್ತೆ ಪ್ರೀತಿ ಪ್ರೇಮದಲ್ಲಿ, ಮನೆಯಲ್ಲಿ, ಸಾಮರಸ್ಯದಲ್ಲಿ ಅಥವಾ ಹಣಕಾಸಲ್ಲಿ ಯಾವ್ದಾರ ವಿಷಯದಲ್ಲಿ ಒತ್ತಡ ಇರುತ್ತೆ. ಮಕರ ರಾಶಿಯವರು ಸ್ವಲ್ಪ ಎಚ್ಚರಿಕೆ ವಹಿಸಬೇಕಾಗುತ್ತೆ. ನಿಮಗೆ ಶುಕ್ರ ಶಾಂತಿ ಅಗತ್ಯ. ದುರ್ಗಾದೇವಿ ಆರಾಧನೆ ಮಾಡಿ.
ಅವರೆಕಾಳು ದಾನ ಕೊಡಿ. ನೀವು ದೇವಿಗೆ ಬಾಗಿನ ಕೊಡೋದ್ರಿಂದ ಮತ್ತು ಸಕ್ಕರೆ, ತುಪ್ಪ ಇಂಥದ್ರಲ್ಲಿ ಏನಾನು ಸಿಹಿ ತಿಂಡಿ ಮಾಡಿ ಹೆಣ್ಣು ಮಕ್ಕಳು ಕೊಡೋದ್ರಿಂದ ಶುಕ್ರ ಪರಿಹಾರ ಆಗುತ್ತೆ. ರವಿ ಬುಧನ್ಗೆ ನಿಮ್ಮ ತಂದೆಗೆ ಏನಾದರೂ ಸಹಾಯ ಮಾಡಿ, ಬುಧನ್ಗೆ ವಿಷ್ಣು ಸಹಸ್ರನಾಮ ಹೇಳ್ಕೊಳ್ಳಿ, ಮತ್ತು ಹಸಿರು ವಸ್ತ್ರದಾನ ಮಾಡಿ, ಅದರಿಂದ ಕೂಡ ಅನುಕೂಲಗಳಾಗುತ್ತೆ. ಒಟ್ಟಾರೆ ತಗೊಂಡ್ರೆ ಮಕರ ರಾಶಿಗಳಿಗೆ ಮಿಶ್ರ ಫಲ. ಎರಡನೇ ಮನೆ ರಾಹು ಇದೆ, ಹಣಕಾಸು ಏನು ಚಿಂತೆ ಇಲ್ಲ, ಬರುತ್ತೆ. ಹಾಗೆ ಅಷ್ಟಮದಲ್ಲಿ ಕೇತು ಖರ್ಚು ಮಾಡಿಸುತ್ತೆ. ಸೊ ಈಗ ಮೊದಲ ಅರ್ಧದಲ್ಲಿ ಕೇತು ಜೊತೆನೂ ಇರುತ್ತೆ ಅಷ್ಟಮದಲ್ಲಿ, ಯಾವಾಗ ರವಿ ಬುಧ. ಹಾಗಾಗಿ ಆರೋಗ್ಯದ ತಂದೆ ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕು. ಇಲ್ಲಿ ರಾಹು ಕೇತುಗಳಿಗೂ ಪರಿಹಾರ ಆಗುತ್ತೆ. ಓವರ್ ಆಲ್ ತಗೊಂಡ್ರೆ ಈ ತಿಂಗಳಲ್ಲಿ ಮಿಶ್ರ ಫಲ ಮಕರ ರಾಶಿಯವರಿಗೆ ಅಂತ ಹೇಳ್ಕೊಳಂಗಿಲ್ಲ. ಸ್ವಲ್ಪ ಸಂಯಮ ಕಾಪಾಡ್ಕೋಬೇಕು. ಈ ಮುಂದಿನ ತಿಂಗಳು ಬಂದರೆ ಮತ್ತೆಲ್ಲ ಕರ್ಮಸ್ಥಾನಕ್ಕೆ ಹೋಗಿ ತುಂಬ ಚೆನ್ನಾಗಿದೆ ನೋಡಿ, ಕುಜ ಚೆನ್ನಾಗಿದೆ. ಮಕರ ರಾಶಿಯವರಿಗೆ ಸೆಪ್ಟೆಂಬರ್ ಎರಡನೇ ಭಾಗದಲ್ಲಿ ನಾಲ್ಕನೇ ಮನೆ ಅಧಿಪತಿ ಕುಜ, ಹನ್ನೊಂದನೇ ಮನೆ ಅಧಿಪತಿ ಕುಜ ಹತ್ತಕ್ಕೆ ಬರುತ್ತೆ, ಕರ್ಮಸ್ಥಾನಕ್ಕೆ ಬರುತ್ತೆ. ಕೆಲಸದಲ್ಲಿ ಒಳ್ಳೆ ಬದಲಾವಣೆ ಆಗುತ್ತೆ, ಕೆಲಸದಲ್ಲಿ ಗೌರವ ಸಿಗುತ್ತೆ, ಮನೆಗೆ ಲ್ಯಾಂಡು, ಭೂಮಿ, ಅಣ್ತಮ್ಮಂದ್ರ ಸಹಾಯ, ಈ ವಿಷಯಗಳು ತುಂಬ ಚೆನ್ನಾಗಿದೆ. ಸೊ ಆ ರೀತಿ ತಗೊಂಡ್ರೆ ಕುಜ ನಿಮಗೆ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಎರಡನೇ ಮನೆ ಮೇಲೆ ಗುರು ದೃಷ್ಟಿ ಇದೆ. ಸೊ ಕುಟುಂಬದಲ್ಲಿ ಏನೇ ಸಣ್ಣ ಪುಟ್ಟ ತೊಂದರೆ ಬಂದರೂ ಬ್ಯಾಲೆನ್ಸ್ ಮಾಡುತ್ತೆ ಗುರು. ಹಣಕಾಸು ವಿಷಯದಲ್ಲಾಗಲಿ, ಕುಟುಂಬದಲ್ಲಿ ವಾದ ವಿವಾದ ಆಗಲಿ, ಗುರು ದೃಷ್ಟಿ ಬಿದ್ದಿರೋದ್ರಿಂದ ಅದು ಬ್ಯಾಲೆನ್ಸ್ ಮಾಡುತ್ತೆ. ಓವರ್ ಆಲ್ ತಗೊಂಡಾಗ ಬೇಕಾಗಿರೋದೇನು, ಶುಕ್ರ, ರವಿ, ಬುಧ ಈ ಮೂರಕ್ಕೆ ಪರಿಹಾರ ಬೇಕು, ಅದು ಬ್ಯಾಲೆನ್ಸ್ ಆಗುತ್ತೆ. ಸೊ ಹಾಗಾಗಿ ಮಿಶ್ರ ಫಲ ಅಂತ ಮಕರ ರಾಶಿಯವ್ರಿಗೆ ಹೇಳೋದು ಒಳ್ಳೆಯದಾಗಲಿ.